ಖಂಡಿತ, ನೀವು ಕೇಳಿದ ತಾನು ಸಾಯಬೇಕು ಸ್ವರ್ಗ ಪಡೆಯಬೇಕು ಎಂಬ ಕನ್ನಡ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಮತ್ತು ಅದರ ಅರ್ಥ ಇಲ್ಲಿದೆ. ತಾನು ಸಾಯಬೇಕು ಸ್ವರ್ಗ ಪಡೆಯಬೇಕು ಗಾದೆಯ ವಿಸ್ತರಣೆ. ಗಾದೆಯ ಅರ್ಥ, ಮೀನಿಂಗ್. ಈ ಗಾದೆ ಮಾತಿನ ನೇರವಾದ ಮತ್ತು ಅಕ್ಷರಶಃ ಅರ್ಥ ಹೀಗಿದೆ: ಯಾರಾದರೂ ಸ್ವರ್ಗವನ್ನು ಪಡೆಯಬೇಕಾದರೆ ಅವರು ಮೊದಲು ಈ ಭೂಮಿಯಲ್ಲಿ ತಮ್ಮ ಜೀವವನ್ನು ತ್ಯಜಿಸಬೇಕು, ಸಾಯಬೇಕು. ಭಾವಾರ್ಥ, the deeper implication. ಈ ಗಾದೆಯು ಒಂದು ಮಹತ್ವದ ಜೀವನ ಸತ್ಯವನ್ನು ತಿಳಿಸುತ್ತದೆ. ಸ್ವರ್ಗ ಎನ್ನುವುದು ಇಲ್ಲಿ ಕೇವಲ ಧಾರ್ಮಿಕ ಪರಿಕಲ್ಪನೆಯಲ್ಲ, ಬದಲಿಗೆ ಒಂದು ಮಹೋನ್ನತ ಗುರಿ, ಗ್ರೇಟ್ ಗೋಲ್, ಒಂದು ಅತ್ಯುನ್ನತ ಸ್ಥಾನ, ಪಿನೆಕಲ್ ಆಫ್ ಅಚೀವ್ಮೆಂಟ್, ಅಥವಾ ಒಂದು ಶ್ರೇಷ್ಠವಾದ ಫಲಿತಾಂಶ, ಎಕ್ಸಲೆಂಟ್ ರಿಸಲ್ಟ್ ಎಂದರ್ಥ. ಸಾಯಬೇಕು ಎನ್ನುವುದು ಇಲ್ಲಿ ಅಕ್ಷರಶಃ ಸಾವಲ್ಲ, ಬದಲಿಗೆ ಆ ಗುರಿಯನ್ನು ಸಾಧಿಸಲು ಬೇಕಾದ ದೊಡ್ಡ ತ್ಯಾಗ, ಗ್ರೇಟ್ ಸ್ಯಾಕ್ರಿಫೈಸ್, ತೀವ್ರ ಪರಿಶ್ರಮ, ಇಂಟೆನ್ಸ್ ಎಫರ್ಟ್, ಸವಾಲುಗಳನ್ನು ಎದುರಿಸುವುದು, ಫೇಸಿಂಗ್ ಚಾಲೆಂಜಸ್ ಮತ್ತು ಸ್ವಾರ್ಥವನ್ನು ಬಿಡುವುದು, ಗಿವಿಂಗ್ ಅಪ್ ಸೆಲ್ಫಿಶ್ನೆಸ್ ಎಂದರ್ಥ. ವಿಸ್ತೃತ ವಿವರಣೆ, ಡೀಟೇಲ್ಡ್ ಎಕ್ಸ್ಪ್ಲನೇಷನ್. ಈ ಗಾದೆ ಮಾತಿನ ವಿಸ್ತರಣೆಯನ್ನು ಈ ಕೆಳಗಿನ ಅಂಶಗಳ ಮೂಲಕ ಅರ್ಥಮಾಡಿಕೊಳ್ಳಬಹುದು. ಒಂದು, ಪರಿಶ್ರಮದ ಮಹತ್ವ. ಯಾವುದೇ ಶ್ರೇಷ್ಠವಾದ ಫಲಿತಾಂಶ, ಸ್ವರ್ಗ, ಸುಲಭವಾಗಿ ಅಥವಾ ಬೇರೊಬ್ಬರ ಪ್ರಯತ್ನದಿಂದ ಸಿಗುವುದಿಲ್ಲ. ಅದನ್ನು ಪಡೆಯಲು ತಮ್ಮದೇ ಆದ ಕಠಿಣ ಶ್ರಮವನ್ನು ಹಾಕಬೇಕು. ಒಬ್ಬ ವಿದ್ಯಾರ್ಥಿ ಉತ್ತಮ ಅಂಕ ಪಡೆಯಲು ತಾನೇ ಓದಬೇಕು, ರೈತ ಉತ್ತಮ ಬೆಳೆ ಪಡೆಯಲು ತಾನೇ ಭೂಮಿ ಉಳಬೇಕು. ಎರಡು, ಸ್ವಾವಲಂಬನೆ ಮತ್ತು ಜವಾಬ್ದಾರಿ. ಸಾಯುವುದು ಎಂದರೆ ಕ್ರಿಯೆಯ ಸಂಪೂರ್ಣ ಜವಾಬ್ದಾರಿಯನ್ನು ತಾವೇ ಹೊರಬೇಕು. ತಮ್ಮ ಗುರಿಯನ್ನು ಸಾಧಿಸುವ ವಿಷಯದಲ್ಲಿ ಯಾರನ್ನೂ ಅವಲಂಬಿಸದೆ ಸ್ವತಃ ಮುಂಚೂಣಿಯಲ್ಲಿ ನಿಲ್ಲಬೇಕು. ಮೂರು, ತ್ಯಾಗದ ಪಾತ್ರ. ಉನ್ನತ ಗುರಿಗಳನ್ನು ಸಾಧಿಸಲು ವ್ಯಕ್ತಿಯು ತಮ್ಮ ಸಮಯ, ಸುಖ, ಆರಾಮ ಅಥವಾ ಇಷ್ಟವಾದ ವಿಷಯಗಳನ್ನು, ಈಗಿನ ಜೀವನದ ಸುಖ ತ್ಯಾಗ ಮಾಡಬೇಕಾಗುತ್ತದೆ. ಈ ತ್ಯಾಗವೇ ಈ ಗಾದೆಯಲ್ಲಿ ಹೇಳಲಾದ ಸಾವಿನ ಪ್ರತೀಕ. ನಾಲ್ಕು, ಅನುಭವದಿಂದ ಗಳಿಸುವುದು. ಇನ್ನೊಬ್ಬರು ಸ್ವರ್ಗದ ಬಗ್ಗೆ ಕಥೆ ಹೇಳಬಹುದು, ಆದರೆ ಅದರ ಅನುಭವವನ್ನು ಪಡೆಯಲು ತಾನೇ ಆ ಹಾದಿಯಲ್ಲಿ ನಡೆಯಬೇಕು. ದೊಡ್ಡ ಯಶಸ್ಸು ಕೇವಲ ಕೇಳುವುದರಿಂದ ಬರುವುದಿಲ್ಲ, ಅನುಭವಿಸುವುದರಿಂದ ಬರುತ್ತದೆ. ಸಾರಾಂಶ: ಯಾವ ಮಹೋನ್ನತ ಫಲಿತಾಂಶವನ್ನಾಗಲಿ ಅಥವಾ ಸುಖವನ್ನಾಗಲಿ ಅನುಭವಿಸಬೇಕಾದರೆ ಅದಕ್ಕಾಗಿ ಪಡಬೇಕಾದ ಕಷ್ಟವನ್ನು ಮತ್ತು ಮಾಡಬೇಕಾದ ತ್ಯಾಗವನ್ನು ತಾವೇ ಪಡಬೇಕು. ಅದನ್ನು ಬೇರೊಬ್ಬರಿಂದ ಮಾಡಿಸಲು ಸಾಧ್ಯವಿಲ್ಲ.